ಇದೇ ಜನವರಿ 27ರಿಂದ 2 ದಿನಗಳವರೆಗೆ ಅದ್ದೂರಿಯಾಗಿ ನಡೆಯಲಿರುವ ದರೂರ ಉತ್ಸವದ ಬಗ್ಗೆ ಮಾಧ್ಯಮಗೋಷ್ಠಿಯನ್ನು ಕರೆಯಲಾಗಿತ್ತು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಶಿಕ್ಷಣ ಕಾಶಿ ಅಂತ ಪ್ರಸಿದ್ಧಿ ಹೊಂದಿರುವ ಹಾರುಗೇರಿ ಪಟ್ಟಣದ ಪ್ರತಿಷ್ಠಿತ ಶ್ರೀ ವೃಷಭೇಂದ್ರ ಶಿಕ್ಷಣ ಸಂಸ್ಥೆ ಹಾರುಗೇರಿ ಇಲ್ಲಿ 2 ದಿನಗಳ ಕಾಲ ಅದ್ದೂರಿಯಾಗಿ ದರೂರ್ ಉತ್ಸವ ಕಾರ್ಯಕ್ರಮ ಅತಿ ಸಡಗರ ಸಂಭ್ರಮದಿಂದ ಜರುಗಲಿದೆ ಅಂತ ಸಂಸ್ಥೆಯ ಕಾರ್ಯದರ್ಶಿಗಳಾದ ವಿಎಸ್ ಮಾಳಿಯವರು ಮಾಧ್ಯಮಗೋಷ್ಠಿಯಲ್ಲಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಮಠಾಧೀಶರಿಂದ ಪ್ರವಚನ ಬೋಧನೆ ಕೂಡ ನೆರವೇರಿತು. ಕಾರ್ಯಕ್ರಮಕ್ಕೆ ಸಾಹಿತಿಗಳು ಮತ್ತು ರಾಜಕೀಯ ಮುಖಂಡರು ಆಗಮಿಸಲಿದ್ದಾರೆ ಅಂತ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಶಿಕ್ಷಕರಿಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನಮ್ಮ ದರೂರ ಸಂಸ್ಥೆಯಿಂದ ನೀಡುತ್ತೇವೆ ಹಾಗೂ ನಮ್ಮ ಸಂಸ್ಥೆ ಮಕ್ಕಳಿಂದ, ಸಂಸ್ಥೆ ಸಿಬ್ಬಂದಿಗಳಿಂದ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ದರೂರ ಶಿಕ್ಷಣ ಸಂಸ್ಥೆಯ ಸಲಹಾ ಸಮಿತಿಯ ಎಲ್ಲಾ ಸದಸ್ಯರುಗಳು ಮತ್ತು ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜ್ ವಿಭಾಗದ ಎಲ್ಲ ಶಿಕ್ಷಕರು ಉಪಸ್ಥಿತರಿದ್ದರು.
ನಾವು ನೀಡಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಶಿಕ್ಷಣ ಸಂಸ್ಥೆ 3 ದಿನಗಳ ಒಂದು ಉತ್ಸವವನ್ನು ಹಮ್ಮಿಕೊಂಡದ. ಸಾಮಾನ್ಯವಾಗಿ ನಾವು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವ, ಈ ಭಾಗದ ಜನಪ್ರಿಯ ನಾಯಕರಾಗಿರುವ ಬಿ.ಆರ್. ದರೂರ್ ಸಾಹೇಬರ ಜಯಂತ್ಯೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಾವು ಏರ್ಪಡಿಸ್ತಾ ಬಂದೀವಿ. ಜನವರಿ ರೀತಿ ತಮ್ಮೆಲ್ಲರ ಸಹಕಾರ ನಮ್ಮ ಸಂಸ್ಥೆ ಬೆಳವಣಿಗೆಗೆ ಇರಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಧನ್ಯವಾದಗಳು.
ಸರ್, ಕಾರ್ಯಕ್ರಮಕ್ಕೆ ಗೆಸ್ಟ್ ಯಾರು ಬರ್ತಾರೆ?
ಒಬ್ಬರು ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ, ಈ ಸಲ ರಾಜ್ಯೋತ್ಸವ ಪ್ರಶಸ್ತಿ ಬಂತು ಅವ್ರಿಗೆ. ಬೆಳಗಾವಿ ಜಿಲ್ಲೆಯೊಳಗೆ ಕೇವಲ ಇಬ್ಬರಿಗೆ ಬಂತು. ಅದರೊಳಗೆ ಬಾಳಾಸಾಹೇಬ್ ಲೋಕಾಪುರ ಭಾಳ ದೊಡ್ಡ ಖ್ಯಾತ ಕಾದಂಬರಿಕಾರ, ಅವರಿಂದ ಆರಂಭ ಆಗ್ತದೆ. ಆಮೇಲೆ ಪ್ರೀತಮ್ ನಾಯ್ಕ್ ಅವ್ರು ಇರ್ತಾರೆ. ಜೊತೆಗೆ ವೈ ವೈ ಕೊಕ್ಕನವರಂತ ಒಬ್ಬರು ಪದವಿ ಕಾಲೇಜ್, ಸರ್ಕಾರಿ ಪದವಿ ಕಾಲೇಜಿನ ಪ್ರೊಫೆಸರ್ ಅವರು, ಭಾಳ ಜನ. ಆಮೇಲೆ ನಮ್ಮ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿಯವರು, ಹುಕ್ಕೇರಿ ಮಠದವರು, ಆಮೇಲೆ ಉಳಿದ ಅನೇಕ ರಾಮಣ್ಣ ಗಸ್ತಿ ಸರು, ನಮ್ಮ ಲೋಕಲ್ದವರು ಭಾಳ ಜನ ಇನ್ವಾಲ್ವ್ಮೆಂಟ್ ಆಗ್ತಾರೆ. ಆಮೇಲೆ ಮಿಥುನ್ ದೇಶಪಾಂಡೆಯವರು ಚಿಕ್ಕೋಡಿಯಿಂದ, ನಮ್ಮ ಎಲ್ಲಟ್ಟಿ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಕ್ಕಂಥ ಬಸವರಾಜ್ ಕೊಣ್ಣೂರವರು. 2 ದಿವಸದ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 50ಕ್ಕಿಂತಲೂ ಹೆಚ್ಚು ನಮ್ಮಲ್ಲಿ ಅತಿಥಿಗಳು ಭಾಗವಹಿಸ್ತಾರೆ.
ಸರ್, ದರೂರ್ ಉತ್ಸವ ಅರ್ಥವೇನು?
ಸಾಹೇಬರದು ಹುಟ್ಟುಹಬ್ಬ 28ಕ್ಕೆ. ಆ ನಿಮಿತ್ತವಾಗಿ ಅವ್ರ ಹುಟ್ಟುಹಬ್ಬವನ್ನು ಒಂದು ಉತ್ಸವವಾಗಿ ಆಚರಣೆ ಮಾಡಬೇಕು, ಸಾಂಸ್ಕೃತಿಕವಾಗಿ ಆಗಬೇಕು, ಶೈಕ್ಷಣಿಕವಾಗಿ ಆಗಬೇಕು, ಸಾಮಾಜಿಕ ಆಯಾಮ ಅದಕ್ಕೆ ಸಿಗಬೇಕು ಅಂತ ಎಲ್ಲವನ್ನ ಕಣ್ಣು ಮುಂದಿಟ್ಕೊಂಡು ಅದನ್ನು ದರೂರ್ ಉತ್ಸವ ಅಂತ ನಾವು ಮಾಡಿದ್ದೀವಿ.